ಅಣ್ಣಾರೇ ಅಣ್ಣಾರೇ, ಅ, ಅ, ಇಲ್ಲೇ ಇದ್ದೀರೇ? ಇದ್ಯಾಕಣ್ಣಾರೇ ಹಿಂಗೆ ಕುತ್ಕೊಬಿಟ್ಟಿದ್ದೀರಲ್ಲ ಅವತರನಿಯ? ಯಾಕೆ ಯಾಸ ಹುಷಾರಿಲ್ವೇ? ಅ, ಏನಿಲ್ಲ, ಹೊಸಿ ತಲೆನೋವು ವಾಸಿದಪ್ಪ. ಏನು ಬಂದಿದ್ದು ಒತ್ತರನೇ ಬಂದ್ಬಿಟ್ಟಿದ್ಯೆ? ಆಯ್ತಾ ಕಾಪಿ? ಅ, ಬ- ಅದು ಕಾಪಿ ಇನ್ನೂ ಇಲ್ಲ ಕಣ ಅಣ್ಣಾರೇ. ನಾನು ನಿನ್ನೆ ದಿವಸ ನಿಮ್ಮ ಕುಟೆ ಸರಿಯಾಗಿ ಮಾತಾಡೋಕ್ಕಾಗಿಲ್ಲ. ಏನು ಮಾಡ್ತಾಯಿದ್ದೀರೋ ಎತ್ತೋ, ಇವತ್ತೇನು ಕೆಲಸ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಏನು ಕೆಲಸ ಇದೆ ಅದು? ದಿವಸ ಎಲೆಕ್ಷನ್ ಕೆಲಸ ಅಂತಿದೆ, ಇವತ್ತು ಏನು ಕೆಲಸವೂ ಇಲ್ಲ. ನನಗೆ ತಲೆ ನೋಯ್ತಾ ಇದೆ. ಆ, ಕಾಪಿ ಕುಡ್ದಿಲ್ಲ ಅಂದೆ ಅಲ್ವಾ? ಬಾ, ಅತ್ತಾಗೆ ಊರೊಳಗೆ ಹೋಗ್ಬಿಟ್ಟು ಕುಡ್ಕೊಬರೋಣ. ಓ, ಇದೇ ನಿಂಗಂತಿದ್ದೀರಿ? ಏನು ಕಾಡ್ನಾಗಿದ್ದೀವಿ? ಇರೋದು ನಿಮ್ಮ ಮನೆಯಾಗಲ್ವೇ? ಊರಿಗೆ ಯಾಕೆ ಹೋಗಿರಿ ಕುಡಿಯೋಕೆ ಹೋಟ್ಲಿಗೆ? ಅವರೇ ಅವರಿಲ್ವೇ? ಅವರೇ ಮಾಡ್ಕೊಟ್ಟರು. ತನ್ನವು ಅಂತೀರಿ, ಮ್, ಏನಾರ ಮಾಡಿಸ್ಕೊಂಡು ಕುಡಿಯೋದಲ್ವೇ? ಆ, ಸಿದ್ದಪ್ಪ, ಮನೆಯಾಗ ಬೇಡ ಬಾ. ಒಳ್ಳೆ ಚಂದ ಕೇಳಿದ್ರಿ ಅಲ್ಲ. ಆಚೆ ಊಟ ಎಷ್ಟು ಅಂತ ತಿನ್ನೋದು? ಏನೋ ವಿಧಿ ಇಲ್ಲದೆ ಇದ್ದಾಗ ಆಚೆಲಿದ್ದಾಗ ತಿಂತೀವಿ ಅಂತ ಮನೆಯಿಂದಲೂ ಆಚೆ ಹೋಗಿ ತಿಂದರೆ ಆರೋಗ್ಯ ಬದುಕ್ತದ? ಕಾಪಿಗುವೆ. ಏ ನೀವು ಸುಮ್ಕಿರಿ, ಅವರೇ ಇರಬೇಕು, ಕರೀರಿ ಅವರೇ ಮಾಡಿ ಅಂತ ಹೇಳ್ರಿ. ಆ ಲಾಲ್ ತಂದ್ಕೊಟ್ನಲ್ಲ, ಆವಾಗಲೇ ತಂದಿಕ್ಬಿಟ್ಟು ಹೋಗಿದ್ದೆ. ಓಲೋ ಸಿದ್ದಪ್ಪ, ಸುಮ್ಕಿರೋ, ನಾನು ತಲೆ ನೋಯ್ತಾ ಇದೀನಿ, ತಲೆ ನೋಯಿಸ್ಬೇಡ. ನಂಗೆ ಮನೆ ಕಾಪಿ ಡೇಕಿಲ್ಲ, ಬಾರ್ಲ ಆಚ್ಕೋಗೋಣ. ಹಂಗೆ ತಿಂಡಿ ತಿಂಡಿ ಏನು ಬೇಡ, ಹೋಗತ್ತೆ. ಅಪ್ಪರೇ, ಇಲ್ಲಿ ಕುತ್ಕೋತೀನಿ, ತಪ್ಪು ತಿಳ್ಕೊಬೇಡ್ರಿ. ನನಗೆ ನಾನು ನಿಮ್ಮ ಬುದ್ಧಿ ಹೇಳೋಷ್ಟು ತಿಳ್ದೋನಲ್ಲ, ಅರೆ ವಯಸ್ಸಲ್ಲಿ ನಿಮಗಿಂತ ಹಿರೀಕ. ಹಂಗಾಗಿ ಎರಡೆರಡು ಮಾತು. ನೀವು ಯಾಕೆ ಹಿಂಗೆ ಕೂತಿದ್ದೀರಿ, ಏನಾಯ್ತು ಅಂತ ನಾನು ಕೇಳಕ್ಕೆ ಹೋಗಿಲ್ಲ. ಮನೆ ಸಂಸಾರ ಗಂಡ ಹೆಂಡ್ರು ಅನ್ಬೇಕು ಒಂದು ಮಾತು ಬರ್ತದೆ, ಒಂದು ಮಾತು ಇರ್ತದೆ. ಹಂಗಂತ ಊಟ ತಿಂಡಿ ಬಿಟ್ಟು ಆಚೆಲಿ ಹೋಗಿ ತಿನ್ನೋಣ ಮಾಡೋಣ ಅಂತ ಅನ್ಬೇಡ್ರಿ. ತಿಂದರೂ ಎಷ್ಟು ದಿವಸ ತಿನ್ನೋಕ್ಕಾಗತ್ತು? ಅವರು ಏನಾರ ತಪ್ಪು ಮಾಡಿರೆ ಕ್ಷಮಿಸ್ಬಿಡಿ, ಇಲ್ಲ ನಿಮ್ಮಿಂದ ಏನಾರು ತಪ್ಪ ಇರೇ ಸಮಯ ಕೇಳ್ಬಿಡಿ. ಹಂಗನ್ಬಿಟ್ಟು ಹಿಂಗೆಲ್ಲ ಇರಬ್ಯಾಡ್ರಿ. ನೀವೊಂಥರ ನಮ್ಮ ಈ ಸರದ್ಗೆ ರಾಮ ಸೀತೆ ಇದ್ದಂಗೆ. ನೀವೇ ಜಗಳ ಆಡ್ಕೊಬಿಟ್ರೆ ಹೆಂಗೆ? ನನಗೆ ಮಂಗ್ಲಿ ಹೇಳಿದ್ಲು ನೀವು ಅಂಗಳದಲ್ಲಿ ಮಲಗಿದ್ರಿ ಅಂತವ, ಅದಕ್ಕೆ ಎಬ್ಬಸನ ಅಂತ ಬಂದೆ. ಅಷ್ಟೊತ್ತಿಗೆ ನೀವೇ ಎದ್ದಿದ್ರಿ. ಆದರೂ ನಿಮ್ಮ ಜಗಳನ ನಿಮ್ಮಿಬ್ರ ಮಧ್ಯೆ ಇಕ್ಕೊಳ್ಳಿ, ನಾಲ್ಕು ಜನರ ಮುಂದೆ ಬೇಡ ಪರೆ. ಲೋ ಸಿದಪ್ಪ, ನನಗೆ ನೀನು ಬುದ್ಧಿವಾದ ಹೇಳ್ತೀಯಲ್ಲ, ನನಗೆ ಗೊತ್ತಿರಲ್ಲ ಹೆಂಗಿರ್ಬೇಕು ಅಂತ. ನಿನ್ಗೇನೆಲ್ಲ ಗೊತ್ತು ವಿಷಯ, ಸುಮ್ಕಿಲ್ಲ. ಅಪ್ಪರೇ ಹಂಗಲ್ಲ ನೋಡ್ಸಿದಪ್ಪ, ನನಗೆ ಸುಮ್ಮನೆ ತಲೆನೋಯ್ತದೆ, ಇನ್ನೂ ತಲೆನೋಯಿಸ್ಬೇಡ. ಆಮೇಲೆ ಸುಮ್ಮನೆ ಯಾರ ಮೇಲೆ ಕೋಪ ಯಾರ ಮೇಲೂ ಆದಂಗೆ ನಿನ್ನ ಮೇಲೆ ರೇಗಾಡ್ಬಿಟ್ಟೇನು. ಹೋಗು, ಅದೇನು ಕೆಲಸ ಅದೇ ನಿಂದು ಇವತ್ತು, ನಿಂದೇ ನೀನು ಮಾಡ್ಕೋ, ಇಲ್ಲೇನು ಕೆಲಸ ಇಲ್ಲ ಕಣ. ಆಮೇಲೆ ಸಾಯಂಕಾಲದ ಮೇಲೆ ಏನಾರ ಇದ್ದರೆ ಹೇಳ್ತೀನಿ. ಈಗ ನನಗೆಲ್ಲೂ ಹೋಗಕ್ಕೆ ಮನಸ್ಸಿಲ್ಲ, ಹೋಗಿ. ಅಪ್ಪರೇ, ನೀವು ಕೆಲಸ ಹೇಳ್ದೆ ಇರುವ ಸಟ ಆಚೆಗೆ ಹೋಗದೆ ಇದ್ರೆ ಇನ್ನೂ ಒಳ್ಳೇದೇ. ಆದರೆ ಊಟ ತಿಂಡಿ ಮಾಡ್ದಂಗೆ ಹಿಂಗೆ ಎಲ್ಲರಲ್ಲೂ ಕುತ್ಕೊಳ್ಳೋದು ಮನೆ ಕಳೋದು ಮಾಡಬೇಡ್ರಿ. ನಿಮ್ಮನ್ನು ನೋಡೋಕೆ ಹಾಕಿರ ಹಿಂಗೆ. ಲೇ ಬೆಳಬೆಳಗ್ಗೆ ನಾನು ತಲೆ ತಿನ್ನಕ್ಕೆ ಬಂದಿಲ್ಲ, ನಿಂಗೆ ಯಾರೆಲ್ಲ ಹೇಳ್ದವ್ರು ಇದ್ನಲ್ಲ, ಸುಮ್ಕೆ ಹೋಗಲ್ಲ, ಕೆಲಸ ನೋಡು. ಅಪ್ಪರೇ, ಅದು ನನಗೆ ಯಾರು ಏನು ಹೇಳಿಲ್ಲ. ಅದು ಬರ್ತೀನಿ, ನೀವು ಯಾಕೋ ಸ್ಯಾನೆ ಸಿಟ್ಟು ಮಾಡ್ಕೊಬಿಟ್ಟಿದ್ದೀರಿ, ಬಂದೆ.
ನನಗೆ ಬುಧವಾದ ಹೇಳಕ್ಕೆ ಬಂದವನೇ ಇವನು. ಕುಡ್ದಾಗ ನಾನು ಎರಡು ವಾರ್ದು ಬಾನಗಸವನು, ನನಗೆ ಬುಧವಾದ ಹೇಳ್ತವನು. ಎಲ್ಲ ಇವಳಿಂದಲೇ ಆಗಿರೋದು. ಸಸಿ ಸಸಿ, ವಾ, ಅದ್ಯಾಕೆ ಹಂಗೆ ಕಿಚ್ಕತ್ತಿದ್ದೀರಲ್ಲ? ಮಗಿಗೆ ಸ್ನಾನ ಮಾಡಿಸಿದೆ, ಹಂಗ ಕಿರ್ಚ್ಕೊಳ್ಳೋದು ಗಾಬರಿನೇ ಆಗೋಯ್ತು. ಏನಾಯ್ತು ಅಂತವ? ನೋಡು, ಈ ನಿನ್ನ ನಾಟಕ ಎಲ್ಲ ನನ್ನ ಕೂಟ ಆಡ್ಬೇಡ. ನಾನು ಮನೇಲಿ ಹೆಂಗಾರ ಇರ್ತೇನೆ, ಇದು ನನ್ನ ಮನೆ, ನನ್ನ ಇಷ್ಟ. ನೀನು ಅದನ್ನ ಮೂರನೇವ್ರಿಗೆ ಹೇಳಿ ಅವ್ರನ್ನ ಕರ್ಕೊಬಂದು ಪಂಚಾಯತಿ ಮಾಡೋ ಕೆಲಸ ನನಗೆ ಮಾಡಬೇಡ ಹೇಳು. ನೀ ಸುಮ್ಕೆ ನಾನು ಹೇಳಿದ ದಿವಸ ತಲೆಗೆ ಹಾಕೊಂಡು ಅದನ್ನೇ ಹಂಗಿರೆ ಹೇಳು, ಇಲ್ಲೇ ಇರೇ ನಿನ್ ಪಾಡು ನೀನು ಇದ್ಬಿಡು. ಅದನ್ನ ಬಿಟ್ಟು ಅವ್ರನ್ನ ಕರ್ದು ಇವ್ರನ್ನ ಕರ್ದು ಏನಾರು ಹೇಳಕ್ ಹೋದ್ರೆ ನನ್ನ ಮನ್ಸಾಗಿರಕ್ಕಿಲ್ಲ ಸಸಿ. ಮೊದಲೇ ತಲೆ ಕೆಟ್ಟಿರುವಾಗ ನಾನು ತಲೆ ಕೆಡ್ಸ್ಬೇಡ. ನಾನೇನು ಮಾಡಿದೆ ಅಂತ ಹಿಂಗಾಡಿರಿ? ನಾನು ಯಾರನ್ನ ಕರೆದೆ? ಅಯ್ಯ, ನಿಮ್ಗೇನು ಗ್ಯಾಂಗ್ ಹಿಂಗೆ ಎಟ್ಟೋಗೋದೇ ಏನೋ? ನೀನು ಸಿದ್ದಪ್ಪನ ಯಾಕೆ ಬರಕ್ಕೆ ಹೇಳ್ದೆ? ನಾನೆಲ್ಲರ ಮನೆ ಕೂತೀನಿ, ನಾನು ಉಣ್ತೀನೋ ತಿಂತೀನೋ ನಾನು ಬಿಟ್ಟಿದ್ದು. ನೀನು ಯಾಕೆ ಅವನ ಕರೆದೆ? ನಾನು ಸಿದ್ದಪ್ಪನ ಕರೆದೆ, ನಾನು ಯಾರನ್ನೂ ಕರೆದಿಲ್ವ? ನಾನು ಸಿದ್ದಪ್ಪ ನೋಡೇ ಇಲ್ಲ ಒತ್ತರೆಯಿಂದ. ನನಗೇನು ಅವ್ರಂಗೆ ಆಟಗಳೆಲ್ಲ ತೋರಿಸ್ಬೇಡ. ನೀನು ಮಂಗಳ ಮುಂದೆ ಕೈಲಿ ಹೇಳಿ ಕಳ್ಸಿದ್ದಿ, ಸಿದ್ದಪ್ಪ ಬಂದವನೇ, ನೀನು ನೋಡ್ದೇ ಇರೇನಂತೆ. ಇಂಥವೆಲ್ಲ ನಾನು ನೋಡಿಲ್ವೇನು? ಅದು ಈಗೇನು ನೋಡೋಯ್ತು? ಸುಮ್ಕೆ ಯಾಕೆ ಜಗಳ ಆಡ್ತಿದ್ದೀರಿ? ನಿನ್ನೆಯಿಂದ ಇದೇ ಆಗೋಯ್ತಪ್ಪ, ನನಗೂ ಸ್ಯಾನೆ ರೇಗೋಯ್ತದೆ. ನೆಟ್ಟಿಗೆ ಮನೇಲಿ ಇರೋಕೆ ಹಾಕಿಲ್ವೇ? ಎಲೆಕ್ಷನ್ ಸೋತೋದ್ರೆ ಅದ್ರ ಕೋಪ ತಂದು ನನ್ನ ಮೇಲೆ ಹಾಕ್ಕೊಂತಾರೆ. ಇಲ್ಲ ಪ್ರಪಂಚದಲ್ಲಿ ಯಾರು ಸೋಲಕ್ಕೆ ಇಲ್ವೇ? ಇಲ್ಲ ಅದೇ ಜೀವನ ಆಗೋಗಿತ್ತೆ. ಇದ್ಯಾಕೆ ಹಿಂಗಾಡಿರಿ? ಅದಕ್ಕೆ ಎಲೆಕ್ಷನ್ ಸವಾಸ ಬೇಡ ಅಂತ ಹೇಳಿದ್ದು. ಓಹೋ, ನಿನ್ನ ಮನ್ಸಿನಾಗ ಇನ್ನೂ ಹಿಂಗೆ ಅದು. ಅದಕ್ಕೆ ನಿನ್ನೆ ಮಂಗಳಮ್ಮಂತವ ನೀನು ಮಾತಾಡಿದ್ದು ಅರ್ಕೆ ಕಟ್ಕೊಂಡಿದ್ದೆ ಅಂತ ನನಗೆ ಗೊತ್ತಿತ್ತು ಇದೆಯಾ ಅಂತ. ಅಂಥದ್ರಾಗೆ ನಾನು ಕಾಣೆ ನಾನು ಕಾಣೆ ಅಂತ ನಿನ್ನೆಯಿಂದ ವಾದ ಮಾಡ್ತೀಯ. ನಿಜ ಬಾಯ್ ಬಿಚ್ಚಿ ಪೂರ್ತಿ ಏನು ಅಂತ ಇಸಿ ಹೇಳ್ತೀಯೋ ಇಲ್ವೋ? ಅಯ್ಯೋ ದ್ಯಾವ್ರೆ, ನಿಮ್ಗೆ ಹೆಂಗೆ ಹೇಳಿ ನಾನು, ಯಾಕೆ ಹಿಂಗಾಡಿರಿ ನೀವು ಅಂತವ? ಅಲ್ಲ, ನಾನು ಮಂಗಳಮ್ಮನ ಕೂಟ ಏನೋ ಮಾತಾಡಿದ್ರೆ ಇದೇ ಮಾತಾಡ್ದೆ ಅಂತೀರಲ್ಲ, ಯಾವ್ದು ಮಾತಾಡಿದ್ರು ಇದೇ ಮಾತಾಡೋದು ನಂಗೆ. ಸುಮ್ಕಿದ್ಬಿಡಿ, ನಾನು ತಲೆ ಕೆಡ್ಸ್ಬಿಡ್ರಿ. ನಿಮ್ಮದು ಸ್ಯಾನೆ ಆಗೋಗದೆ. ಅವಾಗೆಲ್ಲ ಕುಡ್ದಾಡ್ತೀರಿ, ಕುಡಿಯೋದು ಬಿಟ್ಟಿದ್ರು ಆಡ್ತಿದ್ದೀರಿ, ಎಲೆಕ್ಷನ್ಸ್ ಆದ್ಮೇಲೆ ಅದು ಎಲ್ಲಿ ಶುರು ಮಾಡ್ಕೊಂಡಿದ್ದೀರೋ. ನಿಮ್ದೊಳ್ಳೆ ಸವಾಸ ಆಯ್ತು ನನಗೆ ಒತ್ತಾರೇನೆ. ನನ್ನ ಮಗಿಗೆ ಸ್ನಾನ ಮಾಡಿಸಿ ನಾಷ್ಟ ಮಾಡಿ ಇನ್ನು ಮನೇಲಿ ಒಂದು ಬಂದು ಕೆಲ್ಸ್ಕೊಳ್ಳವೇ ಮಾಡ್ಬೇಕಣ. ಒಂದೊಂದು ಕಿತ್ತ ನಿಮಗೂ ಆ ಕುಡುಕ್ ಸಿದ್ದಪ್ಪನಿಗೂ ವ್ಯತ್ಯಾಸನೇ ಇಲ್ಲ. ಅವ್ನು ಕುಡಿದ್ಬಿಟ್ಟು ನೀವು ಕುಡಿದೇ ಆಡ್ತೀರಿ. ಎಲ್ಲ ಅವನ ಜೊತೆಗೆ ಸೇರಿ ನೀವು ಕುಡಿಯೋದು ಕಲ್ತ್ಕೊಂಡಿದ್ದೀರೋ, ಕುಡ್ಕೋರ್ ಸವಾಸ. ಸಸಿ ಸಸಿ, ಏನೇ ಏನೇನು ಮಾತಾಡ್ಕೊಂಡು ಹೋಗ್ತಿದ್ಯಾ? ನನ್ನನ್ನೇ ಬಾಯಿ ಬಂದಂಗೆ ಅಂತಿದ್ಯೇನಿ? ನೋಡ್ರಿ, ಸುಮ್ಕೆ ನಾನು ಕೂಟ ಜಗಳ ಆಡ್ಬೇಡ್ರಿ. ನಾನೇನು ಮಾಡಿಲ್ಲ, ನಾನೇನು ಮಾತಾಡಿಲ್ಲ. ನನ್ನ ಮೇಲೆ ಇಲ್ಲದೆ ಇರೋದು ಅನುಮಾನ ಬಿತ್ಕೊಂಡು ಕುತ್ಕೋಬೇಡ್ರಿ. ಏನು ನೀವು ನನ್ನ ಮೇಲೆ ಕೈ ಮಾಡಿಬಿಟ್ರೆ? ನೀವು ನನ್ನನ್ನು ಯಾವುದೋ ಒಂದು ವಿಷಯಕ್ಕೆ ತಪ್ಪು ತಿಳ್ಕೊಂಡು ನನ್ನ ಮೇಲೆ ಕೈ ಮಾಡ್ತೀರಾ ನೀವು? ನೀವು ಹಿಂಗೆ ಮಾಡ್ತೀರಿ ನಾನು ಅನ್ಕೊಂಡೇ ಇರಲಿಲ್ಲ.
ಅಮ್ಮ ಅಮ್ಮ, ಯಾಕೆ ಅಳ್ತಿದ್ಯಾ? ಸುಮ್ಕಿರೆ, ಬಾರೆ, ನಂಗೆ ಊಟ ಮಾಡಿಸು, ಹೊಟ್ಟೆ ಹಸಿತದೆ ಅಮ್ಮ.
ಏಯ್ ಹೋಗಿ ಸುಮ್ಮನೆ, ತಲೆ ತಿನ್ನೋಕೆ ಬರ್ತಾಳೆ. ನನ್ನ ಕಷ್ಟ ನನಗಾಗಿರುವಾಗ ಇವಳಿಗೊಂದು ಹೊಟ್ಟೆ ಚಿಂತೆ. ಹೋಗಲ್ಲಿ ಮಾಡಿಕೇನೆ ಹಾಕೊಂಡು ತಿನ್ನೋಗು.
ಅಮ್ಮ, ನಿನ್ನ ಹತ್ರ ನಂಗೆ ಗೋಳು ಬಿದ್ದಿದೆ, ನನ್ಗೆ ಅದು ಎಟಕ್ ಸಲ ಹೊಟ್ಟೆ ಹಸಿತದೆ, ಬಾರೆ.
ಹೋಗಿ ನಿಮ್ಮ ಅಪ್ಪನ ಕೊಟ್ಟು ಹಾಕಿಸ್ಕೊಂಡು ತಿನ್ನೋಗೆ, ನನ್ನ ಪ್ರಾಣ ತಿನ್ಬೇಡ.
ಅಪ್ಪ ಆಟಕ್ಕೋಗದೆ ಬಾರೆ ಅಮ್ಮ.
ಅವರೇ ಅವರೇ, ಅಯ್ಯೋ ಇದೇನು ಅಳ್ತಾರಂಗುರಲ್ಲ, ಮಗನೂ ಅಳ್ತಾದೆ. ಅವರೇ ಅವರೇ, ಇದ್ಯಾಕ್ರವ ಅಳ್ತಾರಂಗಿದ್ದೀರಿ? ಏನಾಯ್ತು? ಮಗ ಅಳ್ತಾದೆ. ಯವ ಪುಟ್ಟಿ ಸುಮ್ಕಿರವ, ಯಾಕೆ ಅಳ್ತಿದಿ? ಏನಾಯ್ತ್ರವ? ಈ ಯಾಕೆ ಹಂಗೆ ಅಳ್ತಾ ಇದ್ದೀರಾ? ಅಪ್ಪರ ತೆಗೋದ್ರು, ನಮ್ಮಯ್ಯಪ್ಪ ಬಂದಿದ್ನೆ, ತಿರ್ಗಾ ಜಗಳ ಮಾಡ್ಕೊಂಡ್ರ? ಏನಾಯ್ತ್ರವ?
ನಂಗೆ ಹೊಟ್ಟೆ ಹಸಿಂದ ಊಟ ಕೊಡ್ತಾ ಇಲ್ಲ ಅಮ್ಮ, ಅಳ್ತಾವಳೆ.
ಅಯ್ಯಯ್ಯೋ, ಮಗಿಗೆ ಹೊಟ್ಟೆ ಸಿಂತ ಇದು ಯಾಕ್ರವ ಹಿಂಗೆ ಕೂತಿದ್ದೀರಿ? ಬಾಯ್ ಬಿಡ್ರವ. ಆ ಮಗ ಹೊಟ್ಟೆ ಸಿಂದ್ರು ಹಿಂಗೆ ಅಳಿಸ್ತಾ ಇದ್ದೀರಲ್ಲ. ಅಯ್ಯೋ ಬಿಡು ಮಂಗಳಮ್ಮ, ಅವಳು ಅಳ್ತಾ ಇದ್ರೆ ಅಳ್ಕೊಳ್ಳಿ, ನಮ್ಮ ಕಷ್ಟ ನಮಗಾಗಿರುವಾಗ. ನೀನು ಕೆಲಸ ನೋಡು. ಅವ್ವ, ನಾನು ಕೆಲಸ ಮಾಡ್ದಿರ ಎಲ್ಲೋದೇನು ಮಾಡ್ತೀನಿ, ನೀವ್ಯಾಕೆ ಹಿಂಗಿದ್ದೀರಿ? ಏನಾಯ್ತು ಹೇಳ್ರವ. ಸಿದ್ದಪ್ಪ ಬಂದು ಏನಾರು ಹೆಚ್ಚು ಕಮ್ಮಿ ಮಾಡಿದ್ನೆ. ಇವ ಮಗ ಸುಮ್ಕಿರ, ಅಳ್ಬೇಡ. ಇಲ್ಲ ಕಣ್ತಿ ಮಂಗಳಮ್ಮ, ನಾನು ಏನು ಹೇಳಿ, ಸಿದ್ದಪ್ಪ ಬಂದು ಏನು ಅಂದಿಲ್ಲ, ಊಟ ಮಾಡ್ರಿ ಅಂದ್ಬಿಟ್ಟು ಹೋದ. ಅವನಿಗೂ ಬೇರೆ ಕಳ್ಸರು. ನಾನು ಒಳಗಿದ್ದವಳು ಕೇಳಿಸ್ಕೊತಿದ್ದೆ. ಆಮೇಲೆ ಕರೆದ್ಬಿಟ್ಟು ನನ್ನ ಏನು ಎತ್ತ ಅಂತ ತಿರ್ಗಿ ಹಂಗೆ ಕೇಳಿದ್ರು. ನಾನು ಹಿಂಗೆ ತಲೆ ತಿನ್ಬ್ಯಾಡ್ರಿ ಹೋಗ್ರಿ ಅಂದರೆ ಊರವ್ರಿಗೆಲ್ಲ ಹೇಳ್ಕೊಂಡು ನಮ್ಮ ಮರ್ಯಾದೆ ತೆಗಿತಿ ಹಾಗೆ ಹಿಂಗೆ ಅಂತೇಳಿ ನನ್ನ ಮೇಲೆ ಕೈ ಮಾಡಿಬಿಟ್ರು ಮಂಗಳಮ್ಮ. ಅಯ್ಯೋ ಪರಮಾತ್ಮೇ, ಹಿಂಗೆಲ್ಲ ಆಗೋಯ್ತೆ. ಅಪ್ಪೋರು ಅಷ್ಟು ಚಂದಾಕಿದ್ರು, ಎಲೆಕ್ಷನ್ ಅಂತ ತಲೆ ಕೆಡ್ಸ್ಕೊಂಡಿದ್ಯಾ ಯಾಕ್ರವ ಹಿಂಗೆ ಆಡ್ತಾವ್ರೆ? ಹಾಂ, ಹಾಳಾದಳು. ನಾನು ಬೇರೆ ಸಿದ್ದಪ್ಪಂಗೆ ಹೇಳ್ದೆ ಹಾಕೋದೇನೋ. ನಾನು ನೀನು ಸರಿ ಮಾಡ್ತಾನೆ ಅಂದ್ಕೊಂಡು ಅವನಿಗೂ ಬೈಕ್ ಕಳ್ಸ್ಬಿಟ್ರೆ ತಿರ್ಗಿ ನನಗೂ ಬಂದು ಬೈತ, ನೀನೇ ಕರ್ದೋಳು ಅಂತವ. ಹ್ಞೂ, ಅದು ಹೆಂಗೋ ಹಾಳಾಗೋಗ್ಲಿ ಬಿಡ್ರಿ, ಪಾಪ ಮಗ ಅಳ್ತಾದೆ. ಈಗ ಅಪ್ಪ ರೊಟ್ಟಾಗ ಹೋದ್ರವ ಸ್ಯಾನೆ ಹೊಡೆದ್ರೆ ಅವ್ರು ಹೊಡೆದಿದ್ದಕ್ಕೆ ನಂಗೆ ನೋವಾಯ್ತಲ್ಲ ಮಂಗಳಮ್ಮ. ಅವ್ರು ಹೆಂಗೆ ಹೆಂಗೆ ಮಾತಾಡೋರು ಗೊತ್ತೇ? ಥೂ, ಯಾವತ್ತೂ ಹಿಂಗಾಗಿರಲಿಲ್ಲ. ಎಲೆಕ್ಷನ್ ಬಂದಾಗಿಂದ ಹಿಂಗೆ ಆಯ್ತಾ ನಮ್ಗಂತೂ ಸಾಕಾಗೋಗದೆ. ಅಲ್ಲ, ಅದು ದಿಟ್ವೆ ನಾವು ಕಂಡೀವಿ, ಹೆಂಗಿದ್ದವ್ರು ಹೆಂಗಾಗ್ಬಿಟ್ರಿ. ಅಪ್ಪರ್ಗೆ ಇದು ಯಾವ ತಲೆಗಚ್ಚುತ್ತೋ ಈ ಬುದ್ಧಿ ಕಾಣೆ ನನಗೆ. ಆದರೂ ಹಂಗಿದ್ದವ್ರು ಹಿಂಗೆ ಮನ್ಸ ಹಿಂಗೆ ಬದಲಾಗ್ಬಿಡ್ತಾರಲ್ಲ, ಹೆಂಗೆ ಕತೆ? ಹ್ಞೂ, ಪಾಪ ಮಗ ನೋಡು ರೊಟ್ಟೆ ಉರಿತದ, ಅದು ಅಳ್ತಾದೆ. ಯವ್ವ, ಒಂಚೂರು ಕರ್ಕೊಂಡು ಸಮಾಧಾನ ಮಾಡ್ಕೊಂಡು ಆ ಮಗಿಗೆ ಏನಾರು ರೊಟ್ಟೆ ತಿನ್ನಿಸಿ ಹೋಗ್ರಿ. ಹೋಗಿ ದೇವ್ರಿಗೆ ದೀಪ ಹಚ್ಚೋಗ್ರಿ, ಸ್ವಲ್ಪ ಮನ್ಸಿಗೆ ಸಮಾಧಾನ ಸಿಗ್ತದೆ. ನಾನು ಬಿರ್ಬಿರ್ ಕೆಲಸ ಮಾಡ್ಬಿಟ್ಟು ಹೋಗ್ತೀನಿ. ಅಪ್ಪವ್ರು ಇವತ್ತೆಲ್ಲ ಮಾತು ಸಿಕ್ಕಿ ಹೋಗ್ಬೇಡ್ರಿ, ಉಂಡ್ರುಡ್ಲಿ ಉಡ್ದೇ ಇರಲಿ. ಆವಾಗ ಅವ್ರಿಗೆ ಒಸಿ ಕಳ್ ಚುರ್ಕಂದ್ರೆ ಗೊತ್ತಾಯ್ತದೆ ಏನು ತಪ್ಪು ಮಾಡ್ತಾ ಇದೀವಿ ಅಂತ. ನಾವೇನು ಮಾತಾಡ್ ಮಾಡಿ ಮಾಡ್ದೋ ಹೋಗ್ಲಿ, ಅವ್ರಿಗೆ ಅನ್ಯಾಯ ಮಾಡಿದ್ದೀರಿ ನೀವು, ಈಗಲೇ ಹಿಂಗೆ ಆಡೋರಿ, ನಮಗೆ ಹೆಂಗೆ ಹೆಂಗೆ ಆಡೋರು ಏನೋ ಬಿಟ್ರಿ. ಕೆಟ್ಟಗಳಿಗೆ ಇದು ಅಂದ್ಕೊಂಡು ಮರ್ತ್ಬಿಡ್ರಿ, ಎಲ್ಲ ಒಳ್ಳೇದಾಗ್ತದೆ. ನೀವು ಸುಮ್ಕೆ ಅಚ್ಚುಕಟ್ಟಾಗಿ ಅದೇನು ಮಗಿನ ಮಕ ನೋಡೋಗ್ರವ, ಮನೆ ಮೇಕೆ ಒಂದು ಮಾತು ಬರ್ತದೆ. ಹಾಳಾದ್ರು ನಾನು ಸಿದ್ದಪ್ಪಂಗೆ ಬೇರೆ ಹೇಳ್ಬಿಟ್ಟೆ. ಯಾರು ಅಪ್ಪರು ಮಾಡ್ತಾರೆ ಸರಿ ಇರೋಕ್ಕಿಲ್ಲ, ದೊಡ್ಡವ್ರು ಅವರೇ ಬುದ್ಧವಾದ ಹೇಳೋರಾಗಿ ಹಿಂಗೆಲ್ಲ ಆಡ್ತವ್ರೆ. ಏನು ಮಾಡೋಣ? ನಾನು ಹೋಗಿ ಬಟ್ಟೆ ಹೋಗ್ಬಿಟ್ಟು ಒಣಗಾಕ್ತೀನಿ, ಬಿಸಿಲು ಹೊಂಟೋಯ್ತದೆ. ಹೋಗ್ರವ, ನಾಷ್ಟ ಮಾಡೋಗ್ರಿ, ಎಷ್ಟೊತ್ತಾಯ್ತು. ನನಗೆ ಯಾಕೋ ಮನಸ್ಸೇ ಇಲ್ಲ ಮಂಗಳಮ್ಮ. ಎಷ್ಟು ಚಂದಾಕೆಲ್ಲ ಮಾಡ್ಕೊಂಡು ಬರ್ತಿದ್ದೆ, ಇವ್ರು ಕರ್ದು ಹಿಂಗೆಲ್ಲ ಇದ್ದಿದ್ದನ್ನ ಅಧ್ವಾನ ಮಾಡೋದು. ಮಗಿಗೆ ಸ್ನಾನ ಮಾಡಿಸಿದೊಳಗೆ ಕರ್ಬಿಟ್ಟು ಹೊಡಿತಾರಲ್ಲ, ಏನ್ರವ ಮಾಡೋಣ ಸಿಟ್ಟು. ನೋಡ್ರಿ ಮಗ ಅಳ್ತದೆ, ಹೋಗ್ರಿ. ಇವಳು ಬೇರೆ ಕರ್ಮ, ಸೊ ಅದಕ್ಕೇನು ಗೊತ್ತಾಗ್ತದೆ. ಸರಿ ಬಾ ಮಂಗಳಮ್ಮ, ನಿನಗೂ ನಾಷ್ಟ ಕೊಟ್ಟು ಅವಳಿಗೂ ತಿನ್ನಿಸ್ತೀನಿ. ಯವ್ವಾ ನಂದಿರಲಿ, ನೀವು ಮಾಡೋಗ್ರಿ. ಅಯ್ಯೋ ಮಂಗಳಮ್ಮ, ನಮ್ಮ ಮನೆ ಬರ್ದಲ್ಲ ಏನದೇ ಬಾ, ನಡಿಯೇ ನಡಿ. ಇವಳೊಬ್ಳು ಮನೆ ಮೇಲೆ ಮನೆ ಬಿದ್ರು ಹೊಟ್ಟೆ ಸಿಂತಾಳೆ. ಯವ್ವ ಯಾಕಂಗಂತೀರಿ? ಆ ಎಳೆ ಮಗಿಗೆ ಏನು ಗೊತ್ತಾದತ್ತು? ನಡೀರಿ.